ಆತ್ಮೀಯರೇ, SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇದು ಬಣ್ಣದ ಜಗತ್ತಿನ ರೋಚಕ ಸುದ್ದಿ. ಬೆರ್ಲಿನ್ ನಲ್ಲಿ ಬೆತ್ತಲೆ ಪಾರ್ಟಿಗೆ ಹೋಗಿ ಬೆಚ್ಚಿ ಬಿದ್ದ ಬಾಲಿವುಡ್ ನಟಿ ಸುಚಿತ್ರಾ ಕೃಷ್ಣಮೂರ್ತಿ. ಶ್ರೀ ಅದನ್ನೆಲ್ಲ ನೋಡೋದು ತುಂಬ ಕಷ್ಟ ಕಷ್ಟ. ಸುಚಿತ್ರಾ ಕೃಷ್ಣಮೂರ್ತಿ ಕನ್ನಡದಲ್ಲಿ ವಿಶ್ವ ಸೇರಿದಂತೆ ಹಿಂದಿ, ತಮಿಳ್, ಮಲಯಾಳಂ ಸಿನಿಮಾಗಳಲ್ಲಿ ನಟಿಸಿರುವ ಜನಪ್ರಿಯ ನಟಿ ಸುಚಿತ್ರಾ ಕೃಷ್ಣಮೂರ್ತಿರವರು ಇತ್ತೀಚೆಗೆ ಬೆರ್ಲಿನ್ನಲ್ಲಿ ನಡೆದ ಬೆತ್ತಲೆಯ ಪಾರ್ಟಿಯ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಯುರೋಪ್ ಪ್ರವಾಸವನ್ನು ಕೈಗೊಂಡಿದ್ದರು ಸುಚಿತ್ರಾ ಕೃಷ್ಣಮೂರ್ತಿ. ಈ ಸಮಯದಲ್ಲಿ ಜರ್ಮನಿಯ ಬೆರ್ಲಿನ್ಗೆ ಹೋಗಿದ್ದರು. ಇದೇ ಸಂದರ್ಭದಲ್ಲಿ ಅಲ್ಲಿ ನಡೆದ ಬೆತ್ತಲೆ ಪಾರ್ಟಿಯಲ್ಲಿ ಭಾಗವಹಿಸಿದರಂತೆ. ಜೀವನದಲ್ಲಿ ಎಲ್ಲ ಗೊತ್ತಿರಬೇಕು ಎಂದು ಅಲ್ಲಿಗೆ ಹೋದೆ, ಆದರೆ ಆ ಪಾರ್ಟಿ ಎಂಜಾಯ್ ಮಾಡಲು ನನ್ನಿಂದ ಸಾಧ್ಯವಾಗಲಿಲ್ಲ ಎಂದು ಅವರು ಬಾಲಿವುಡ್ ಹಂಗಾಮಕ್ಕೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಈ ಕುರಿತು ಸುಚಿತ್ರಾ ಕೃಷ್ಣಮೂರ್ತಿರವರು ಟ್ವಿಟರ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಬರ್ಲಿನ್ನಲ್ಲಿ ನಡೆದ ದೇಹದ ಪಾಸಿಟಿವಿಟಿ ಬೆತ್ತಲೆ ಪಾರ್ಟಿಯಲ್ಲಿ ಭಾಗವಹಿಸಿದ್ದೆ. ಇದಕ್ಕೆ ಭಾಗಿಯಾದ ಬಳಿಕ ಅರಿವಾಯಿತು, ರಿಯಲೈಸೇಷನ್ ಆಯಿತು. ಯಾವತ್ತೂ ನಿಮ್ಮ ಮೆದುಳುಗಳು ಬೀಳುವಷ್ಟು ಮುಕ್ತ ಮನಸ್ಸಿನಿಂದ ಇರಬಾರದೆಂದು ಅರಿವಾಯಿತು. ನಾನು ಎಂದೆಂದಿಗೂ ದೇಸಿ ಹುಡುಗಿ, ಅಪ್ಪಟ ಭಾರತೀಯ ನಾರಿ. ಈ ಪಾರ್ಟಿಯಿಂದ ಬಂದ ತಕ್ಷಣ ಒಂದು ಜಳಕ ಮತ್ತು ಕೊಂಚ ಹೊತ್ತು ಗಾಯತ್ರಿ ಮಂತ್ರ ಪಠಿಸಬೇಕಿದೆ ಎಂದು ಎಕ್ಸ್ನಲ್ಲಿ ಸುಚಿತ್ರಾ ಕೃಷ್ಣಮೂರ್ತಿ ಪೋಸ್ಟ್ ಮಾಡಿದ್ದಾರೆ. ಈ ಕುರಿತು ಸಂದರ್ಶನದಲ್ಲಿ ಮಾಹಿತಿ ಹಂಚಿಕೊಂಡಿರುವ ಸುಚಿತ್ರಾ ಕೃಷ್ಣಮೂರ್ತಿರವರು, ಬರ್ಲಿನ್ನಲ್ಲಿ ಇದು ತುಂಬ ಅಂದರೆ ತುಂಬ ಸಾಮಾನ್ಯದ ಸಂಗತಿ. ದೇಹದ ಕುರಿತು ಪಾಸಿಟಿವಿಟಿ ಬೆಳೆಸಿಕೊಳ್ಳಲು ಉತ್ತೇಜನ ನೀಡುವುದು ಇದರ ಉದ್ದೇಶ. ಜೊತೆಗೆ ನಮ್ಮ ದೇಹದ ಕುರಿತು ಇರುವ ಭ್ರಮೆಗಳನ್ನು ಕಳಚಿಕೊಳ್ಳುವುದು ಇದರ ಉದ್ದೇಶ. ಈ ಕುರಿತು ಕೇಳಿದಾಗ ನೋಡುವ, ಈ ಕುರಿತು ಜೀವನದಲ್ಲಿ ಒಂದು ಅನುಭವ ಆಗಲಿ ಎಂದುಕೊಂಡೆ. ಸ್ನೇಹಿತರೊಬ್ಬರ ಸ್ನೇಹಿತರಿಗೆ ಸೇರಿದ ಬಾರ್ ಒಂದರಲ್ಲಿ ಈ ಪಾರ್ಟಿಯನ್ನು ಆಯೋಜಿಸಲಾಗಿತ್ತು. ನಾನು ಕೂಡ ಅತಿಥಿಗಳ ಪಟ್ಟಿಯಲ್ಲಿ ಹೆಸರನ್ನು ನೋಂದಾಯಿಸಿದ್ದೆ. ಅಲ್ಲಿಗೆ ಹೋಗಿ ಹೆಚ್ಚು ಹೊತ್ತು ನಿಲ್ಲಲಾಗಲಿಲ್ಲ. ನಾನು ತುಂಬ ಭಾರತೀಯ ದೇಸಿ ಹುಡುಗಿ, ಇನ್ನೊಬ್ಬರ ಖಾಸಗಿ ಭಾಗಗಳನ್ನು ನೋಡಲು ನನ್ನಿಂದ ಸಾಧ್ಯವಾಗಲಿಲ್ಲ ಎಂದು ಸುಚಿತ್ರಾ ಕೃಷ್ಣಮೂರ್ತಿ ಹೇಳಿದ್ದಾರೆ. Just attended the body positivity of night party in Berlin reminded me of the quote, don't be so open minded that your brains fall out. Need a shower, some Gayatri mantra chanting ಬಾಪರೆ. ಇವೆಲ್ಲವನ್ನ ಉತ್ತಮ ಸ್ಪಿರಿಟ್ನಿಂದ ತೆಗೆದುಕೊಳ್ಳಲಾಗುತ್ತದೆ. ಇದು ಮೋಜು ಮತ್ತು ಸಕಾರಾತ್ಮಕ ವಿಷಯವಾಗಿದೆ. ಇದು ಅಶ್ಲೀಲವೂ ಅಲ್ಲ. ಭಾರತೀಯರಾದ ನಮ್ಮ ಆಲೋಚನೆ ಬೇರೆ ಇರಬಹುದು. ನಮ್ಮ ದೇಹದ ಕುರಿತು ಸಾಕಷ್ಟು ಜಾಗೃತರಾಗಿರುವಂತೆ ಬೆಳೆಸಲಾಗಿದೆ. ಅಲ್ಲಿಯವರೆಗೆ ಇದು ಸಾಮಾನ್ಯ ವಿಚಾರ ಎಂದು ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ರಾತ್ರಿಯಿಂದ ಬೆಳಗಿನ ತನಕ ಆಯೋಜಿಸಲಾದ ಪಾರ್ಟಿ ಅದಾಗಿತ್ತು. ಆದರೆ ನನಗೆ ಅಲ್ಲಿ ಸುಮಾರು ಇಪ್ಪತ್ತು ನಿಮಿಷ ಇರುವುದು ಕಷ್ಟ ಸಾಧ್ಯವಾಯಿತು. ಜೀವನದಲ್ಲಿ ಒಂದು ಹೊಸ ಅನುಭವವಾಯಿತು. ಆದರೆ ನಾನು ದೇಸಿ ಹುಡುಗಿ ಎಂದು ಹೇಳಿದ್ದಾರೆ.
ಸುಚಿತ್ರಾರ ಮಗಳ ರೋಚಕ ಪ್ರತಿಕ್ರಿಯೆ. ಅಮ್ಮ ಬೆತ್ತಲ ಪಾರ್ಟಿಗೆ ಹೋಗಿರುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಚಿತ್ರಾ ಕೃಷ್ಣಮೂರ್ತಿರವರ ಮಗಳು ಕಾವೇರಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಾನು ಇಂಥ ಪಾರ್ಟಿಗೆ ಹೋಗ್ತೀನಾ ಗೊತ್ತಿಲ್ಲ, ಹೋದರೆ ಖುಷಿ ಪಡುವೆ ಎಂದು ಅವರು ಹೇಳಿದ್ದಾರೆ. ನಾನು ಇಂಥ ಪಾರ್ಟಿಗಳಿಗೆ ಹೋದರೆ ಅಮ್ಮ ಖಂಡಿತ ಖುಷಿ ಪಡುವವಳು. ನಾನು ಇಪ್ಪತ್ತು ನಿಮಿಷದಲ್ಲಿ ಅಲ್ಲಿಂದ ಓಡು ಬಂದರೂ ಆಕೆ ಖುಷಿ ಪಡುವುದು. ಏಕೆಂದರೆ ಇಂಥ ಅನುಭವಗಳಿಗೆ ಹೋಗಲು ಮನಸ್ಸು ಮಾಡುವ ಗುಣವನ್ನು ಅವಳು ಖಂಡಿತ ಹೊಂದಿದ್ದಾಳೆ ಎಂದು ಬರೆದುಕೊಂಡಿದ್ದಾರೆ. ಬಾಲಿವುಡ್ನ ರೋಚಕ ಕತೆ. ಬಾಲಿವುಡ್ನ ಬಾದ್ಶಾ ಬಿಗ್ ಬಿ ಅಮಿತಾಬ್ ಬಾಲಿವುಡ್ನ ಬಾದ್ಶಾ ಶಾರುಖ್ ಖಾನ್ ರವರ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸಿದರು. ಬೆರ್ಲಿನ್ ಕ್ಲಬ್ಗೆ ಹೋದಾಗ ಇವರು ಇಪ್ಪತ್ತು ನಿಮಿಷ ವಿವಸ್ತ್ರಳಾಗಿ ಹೋಗಿದರಂತೆ. ಅದರ ರೋಚಕ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ನಿಮ್ಮ ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲಲ್ಲಿ. ಎಲ್ಲರೆದುರು ಬರ್ಲಿನ್ ಕ್ಲಬ್ನಲ್ಲಿ ಇಪ್ಪತ್ತು ನಿಮಿಷ ಬೆತ್ತಲಾಗಿದ್ದಾರಂತೆ. ಒಂದು ಕಾಲದಲ್ಲಿ ಶಾರುಖ್ ಖಾನ್ ಅಭಿನಯದ ಕಭಿ ಹಾ ಕಭಿ ನಾ ಚಿತ್ರದ ನಾಯಕಿಯಾಗಿ ಜನ ಮನ ಗೆದ್ದವರು ಸುಚಿತ್ರಾ ಕೃಷ್ಣಮೂರ್ತಿ. ಆನಂತರ ಗಾಯಕಿಯಾಗಿ, ಬರಹಗಾರ್ತಿಯಾಗಿ ಪ್ರಸಿದ್ಧರಾದರು. ಮಿಸ್ಟರ್ ಇಂಡಿಯಾ ಚಿತ್ರದ ಶೇಖರ್ ಕಪೂರ್ ಅವರ ಜೊತೆ ಎಂಟು ವರ್ಷ ಸಂಸಾರ ನಡೆಸಿ ಆನಂತರ ವಿಚ್ಛೇದನ ಪಡೆದು ದೂರವಾದ ಸುಚಿತ್ರಾ ಕೃಷ್ಣಮೂರ್ತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪರಿಚಿತವಾದ ವ್ಯಕ್ತಿಯೊಬ್ಬ ವಿಪರೀತವಾಗಿ ಕಾಡಿದ್ದ. ಫೇಸ್ಬುಕ್ ಮೆಸೆಂಜರ್ನಲ್ಲಿ ಕೃಷ್ಣಮೂರ್ತಿ ನೀನು ನನ್ನ ಕೋರಿಕೆಯನ್ನು ತೀರಿಸುತ್ತೀರಾ ಎಂಬ ಸಂದೇಶವನ್ನು ಕಳುಹಿಸಿದನಂತೆ. ಸುಚಿತ್ರಾರವರು ಇದೀಗ ಲಂಡನ್ನ ಬರ್ಲಿನ್ನಲ್ಲಿ ನಡೆದ ಘಟನೆಯನ್ನು ಹಂಚಿಕೊಂಡಿದ್ದಾರೆ. ಈ ಪಾರ್ಟಿಗೆ ಅಲ್ಲಿನ ಜನ ಪಾಸಿಟಿವಿಟಿ ಪಾರ್ಟಿ ಅಂತಾರೆ. ಇಂತಹ ಪಾರ್ಟಿ ಕುರಿತು ರೋಚಕವಾದ ಸಂಗತಿಯನ್ನು ಹಂಚಿಕೊಂಡಿದ್ದಾರೆ. ಬೆತ್ತಲೆ ಪಾರ್ಟಿಯಲ್ಲಿ ಪಾಲ್ಗೊಂಡಿರುವ ಸುಚಿತ್ರ ಇದರಲ್ಲಿ ಭಾಗಿಯಾದ ಬಳಿಕ ನಿಮ್ಮ ಮೆದುಳು ಕಾರ್ಯನಿರ್ವಹಿಸುವಷ್ಟು ಓಪನ್ ಮೈಂಡೆಡ್ ಆಗಿರಬಾರದು. ನಾನು ಮೊದಲು ಸ್ನಾನ ಮಾಡಿ ತದನಂತರ ಗಾಯತ್ರಿ ಮಂತ್ರ ಪಠಿಸಬೇಕು ಎಂದೆನಿಸುತ್ತಿದೆ ಎಂದು ಹೇಳಿದ್ದಾರೆ. ಇದರ ರೋಚಕ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಭಾರತೀಯ ಸಿನಿಮಾ ರಂಗದ ಎಲ್ಲ ಲೇಟೆಸ್ಟ್ ವಂಡರ್ಫುಲ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಸಣ್ಣ ದುನಿಯಾ ಪ್ಲಸ್ಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates Kannada film industry tele astonishing updates Indian film subscribe to YouTube channel Sandalwood ಪ್ರಿಯರೇ, ಸ್ಯಾಂಡಲ್ವುಡ್ ದುನಿಯಾ ಪ್ಲಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇದು ಬಣ್ಣದ ಜಗತ್ತಿನ ರೋಚಕ ಸುದ್ದಿ.